ಕೃಷ್ಣಾನದಿಗೆ ನೀರು ಹರಿಸಬೇಕೆಂದು ಒತ್ತಾಯಿಸಿ ಡಿಕೆಎಸ್ಎಸ್ಕೆ ಕಾರ್ಖಾನೆ ಸಂಚಾಲಕರು ಮತ್ತು ರೈತರು ಚಿಕ್ಕೋಡಿ ಉಪವಿಭಾಗಾಧಿಕಾರಿಗಳ ಕಚೇರಿ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಕೃಷ್ಣಾನದಿಗೆ ನೀರು ಹರಿಸಬೇಕೆಂದು ಒತ್ತಾಯಿಸಿ ಡಿಕೆಎಸ್ಎಸ್ಕೆ ಕಾರ್ಖಾನೆ ಸಂಚಾಲಕರು ಮತ್ತು ರೈತರು ಚಿಕ್ಕೋಡಿ ಉಪವಿಭಾಗಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಕುಡಿಯುವ ಹಾಗೂ ಕೃಷಿ ಚಟುವಟಿಕೆಗಾಗಿ ಕೃಷ್ಣಾ ನದಿಗೆ ನೀರು ಬಿಡಬೇಕು, ಇಲ್ಲವಾದಲ್ಲಿ ದಿನಾಂಕ ಆರರಂದು ಮಾಂಜರಿ ಸೇತುವೆ ಮೇಲೆ ರಾಜ್ಯ ಹೆದ್ದಾರಿ ತಡೆದು ಬೃಹತ್ ಪ್ರತಿಭಟನೆ ನಡೆಸಲಾಗುತ್ತದೆ ಎಂದು ಒತ್ತಾಯಿಸಿ ರೈತರು ಹಾಗೂ ದೂದಗಂಗಾ ಕೃಷ್ಣ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಆಡಳಿತ ಮಂಡಳಿ ಸದಸ್ಯರು ಚಿಕ್ಕೋಡಿ ಉಪವಿಭಾಗಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಸೋಮವಾರ ಮನವಿ ಸಲ್ಲಿಸಿದರು. ಚಿಕ್ಕೋಡಿ, ರಾಯಬಾಗ್ ಹಾಗೂ ಅಥಣಿ ತಾಲೂಕಿನ ಕೃಷ್ಣಾ ನದಿ ದಡದಲ್ಲಿರುವ ಗ್ರಾಮಗಳು ಮತ್ತು ಬಹುಗ್ರಾಮ ಯೋಜನೆಯಡಿಯಲ್ಲಿರುವ ಗ್ರಾಮಗಳು ಕೃಷ್ಣಾ ನದಿಯ ಕುಡಿಯುವ ನೀರಿನ ಮೇಲೆ ಅವಲಂಬಿತರಾಗಿ ತಮ್ಮ ಜೀವನ ನಡೆಸುತ್ತಿದ್ದಾರೆ. ಈ ಗ್ರಾಮಗಳಲ್ಲಿ ಬಹಳಷ್ಟು ಜನ ತಮ್ಮ ತೋಟಗಳಲ್ಲಿ ವಾಸವಾಗಿದ್ದಾರೆ. ತೋಟದಲ್ಲಿ ವಾಸಿಸುವ ಜನರು ತಮಗೆ ಹಾಗೂ ತಾವು ಸಾಕಿದ ದನಕರುಗಳಿಗೆ ಕುಡಿಯುವ ನೀರನ್ನು ನದಿಯಿಂದ ಪೈಪ್ಲೈನ್ ವ್ಯವಸ್ಥೆ ಮಾಡಿಕೊಂಡಿರುತ್ತಾರೆ. ಹಾಗೂ ಈ ಗ್ರಾಮಗಳಲ್ಲಿ ಬಾವಿ ಹಾಗೂ ಬೋರ್ವೆಲ್ಗಳ ನೀರು ಬತ್ತಿ ಹೋಗಿರುತ್ತವೆ. ಹೀಗಾಗಿ ನದಿಗೆ ನೀರು ಹರಿಸುವುದು ಅವಶ್ಯಕವಾಗಿದೆ. ಪ್ರತಿ ವರ್ಷ ಜನಪ್ರತಿನಿಧಿಗಳು ಮಹಾರಾಷ್ಟ್ರದ ಸಚಿವರಿಗೆ ಹಾಗೂ ಅಧಿಕಾರಿಗಳಿಗೆ ಭೇಟಿಯಾಗಿ ನದಿಗೆ ನೀರು ಹರಿಸುತ್ತಿದ್ದರು. ಆದರೆ ಈ ವರ್ಷ ಲೋಕಸಭೆ ಚುನಾವಣೆ ಇದ್ದ ಕಾರಣ ಜನಪ್ರತಿನಿಧಿಗಳು ಚುನಾವಣೆಯಲ್ಲಿ ಅವರವರ ಪಕ್ಷದ ಪ್ರಚಾರ ಕಾರ್ಯದಲ್ಲಿ ತೊಡಗಿಕೊಂಡಿದ್ದಾರೆ. ಈ ವರ್ಷ ಜನರು ಹನಿ ನೀರಿಗಾಗಿ ಪರದಾಡುತ್ತಿದ್ದಾರೆ. ವಿಷಯದ ಕುರಿತು ತ್ವರಿತವಾಗಿ ಗಮನಹರಿಸಿ ಈ ಭಾಗದ ಜನರಿಗೆ ಕುಡಿಯುವ ನೀರಿಗಾಗಿ ಹಾಗೂ ಕೃಷಿ ಚಟುವಟಿಕೆ ಅನುಕೂಲಕ್ಕಾಗಿ ಕೃಷ್ಣಾ ನದಿಗೆ ಮಹಾರಾಷ್ಟ್ರದ ಜಲಾಶಯಗಳಿಂದ ನೀರು ಹರಿಸಲು ಈ ಕೂಡಲೇ ಸಂಬಂಧಪಟ್ಟವರಿಗೆ ಆದೇಶಿಸಲು ಮಹಾರಾಷ್ಟ್ರದ ಸರ್ಕಾರದ ಅಧಿಕಾರಿಗಳೊಂದಿಗೆ ಚರ್ಚಿಸಿ ನೀರು ಬಿಡಲು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು.
ಚಿಕ್ಕೋಡಿ ತಾಲೂಕು ಹಾಗೂ ರಾಯಬಾಗ್ ತಾಲೂಕು, ಅಥಣಿ ತಾಲೂಕು ಎಲ್ಲ ನದಿ ದಂಡಿನ ಗ್ರಾಮಗಳು ಬಹುಗ್ರಾಮದ ಯೋಜನೆಯಡಿಯಲ್ಲಿ ಕುಡಿ ನೀರಿನ ವ್ಯವಸ್ಥೆ ಮಾಡಿದ ಎಲ್ಲ ಗ್ರಾಮಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಪೂರಾ ನದಿ ಬತ್ತಿರುವುದರಿಂದ ಪ್ರತಿ ಗ್ರಾಮಕ್ಕೆ ನೀರಿಲ್ಲ. ಈಗಾಗಲೇ ನಾವು ಮನವಿದಾಗ ಎಲ್ಲ ಸವಿಸ್ತಾರವಾಗಿ ಬರೆದಿದ್ದೇವೆ. ಒಂದು ವಾರ ಸರ್ಕಾರಕ್ಕೆ ನಾವು ನೀರು ಬಿಡಕ್ಕೆ ವಿನಂತಿ ಮಾಡ್ಕೊಂಡೆವು. ಒಂದು ವಾರ ನಂತರ ಬಿಡಲಿಲ್ಲ ಅಂದ್ರೆ ಮಾ ಅಂದ್ರಿ ಸೇತುವೆ ಮ್ಯಾಗ ನಾವು ಸ್ಟ್ರೈಕ್ ಮಾಡ್ತೇವೆ ಅಂತ ಹೇಳಿದೆವು. ಅದು ಮಾಡಲಿಲ್ಲ ಅಂದ್ರೆ ಎಲ್ಲ ಗ್ರಾಮಸ್ಥರು ಕೂಡ್ಕೊಂಡು ವಿಚಾರ ಮಾಡ್ಕೊಂಡು ಎಲೆಕ್ಷನ್ ಬಹಿಷ್ಕಾರ ಮಾಡ್ತೇವೆ ಅಂತ ಹೇಳಿ ಎಲ್ಲ ಜನರು ಚರ್ಚೆ ಮಾಡಿದರು. ಅದಕ್ಕೆ ಗೌರ್ಮೆಂಟ್ ಆಸ್ಪತ್ರೆ ಕೊಡಲ್ದ ತಾಬಡ್ತೋಡ್ ನೀರು ಬಿಡೋ ವ್ಯವಸ್ಥೆ ಮಾಡ್ಬೇಕಂತೇಳಿ ಕಳ್ಕಳಿ ವಿನಂತಿ ಮಾಡ್ಕೋತೇವೆ. ರಾಯಬಾಗ್ ಮೂರು ತಾಲೂಕ ರೀ, ಮೂರು ತಾಲೂಕ ನದಿ ದಂಡೆ ಮ್ಯಾಗಿನವ್ರು. ಹಾ, ನದಿ ದಂಡೆ ಮ್ಯಾಗಿನವ್ರು ಮೂರು ತಾಲೂಕ ನದಿ ದಂಡೆ ಮ್ಯಾಗಿನವ್ರು. ರಾಜಾಪುರದಿಂದ ಹಿಡ್ಕೊಂಡು ಶೇಗುಣಸಿ ತನಕ ನೀರಿಲ್ರಿ. ಆ ದಂಡಿ ರೈತರೆಲ್ಲ ಮಾಡ್ತೇವೆ ಅಂತೇಳಿ ವಿಚಾರ ಇಟ್ಕೊಂಡಾರ. ಹಾ ರೀ, ರಾಯಬಾಗ, ಚಿಕ್ಕೋಡಿ, ಅಥಣಿ ನದಿ ದಂಡಿನ ಗ್ರಾಮಗಳು, ಕೃಷ್ಣಾ ನದಿ ದಂಡೆ ಮ್ಯಾಗ.
ಈ ಸಂದರ್ಭದಲ್ಲಿ ದೂದ್ಗಂಗಾ ಕೃಷ್ಣ ಸಹಕಾರಿ ಸಕ್ಕರೆ ಕಾರ್ಖಾನೆ ಸಂಚಾಲಕರಾದ ಅಜಿತ್ ದೇಸಾಯಿ, ಭರತೇಶ್ ಬನವನೆ, ತಾತ್ಯಾಸಾಹೇಬ್ ಕಾಟೆ, ಮಹಾವೀರ್ ಮಿರ್ಜೆ, ಮಲ್ಲಪ್ಪ ಮೈಶಾಳೆ, ಚೇತನ್ ಪಾಟೀಲ್, ಅಂಕ್ಲಿಯ ಮಾಜಿ ತಾಲೂಕ್ ಪಂಚಾಯಿತಿ ಸದಸ್ಯರಾದ ಸುರೇಶ್ ಪಾಟೀಲ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಮಹೇಶ್ ಭಾತೆ, ದಿಗ್ಗೇವಾಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಹಾದೇವ್ ಚೌಗ್ಲೆ ಹಾಗೂ ಗ್ರಾಮಸ್ಥರಾದ ಬಸವರಾಜ್ ದಾನ್ವಾಡೆ, ಗಂಗಾಧರ್ ಮೈಶಾಳೆ, ಆರ್ಡಿ ಗಾನ್ಗಿ ಹಾಗೂ ನಸ್ಲಾಪುರ್, ಅಂಕ್ಲಿ, ಮಾಂಜ್ರಿ ಮತ್ತು ಯಡೂರ್ ಗ್ರಾಮದ ಗ್ರಾಮಸ್ಥರು ಉಪಸ್ಥಿತರಿದ್ದರು.